ಜಗವೇ ಒಂದು ರಣರಂಗ, ಧೈರ್ಯ ಇರಲಿ ನಿನ್ನ ಸಂಗ. ಬಾರೇ ರಾಜ.
ಲೇ ಜಯರಾಜ, ಪೃಥ್ವಿರಾಜ, ಕಂಡವರ ಆಸ್ತಿಯ ಮೇಲೆ ಕಣ್ಣು ಹಾಕಿ ಅವರನ್ನು ಮಣ್ಣು ಮಾಡಿ ಆ ಮಣ್ಣಿನ ಮೇಲೆ ಅರಮನೆ ಕಟ್ಟಿ ಆನಂದ ಪಡ್ತೀರಲ್ಲ, ನೆವರ್, ಅದೆಂದಿಗೂ ಸಾಧ್ಯವಿಲ್ಲ. ಏಕೆಂದ್ರೆ ನಿಮ್ಮ ರಣರಂಗದಲ್ಲಿ ಸಡ್ಡು ಹೊಡೆಯುವ ಗಂಡು ಹುಲಿ ಹುಟ್ಟಿ ಬಂದಿದ್ದಾನೆ ಈ ಕಲಿಯುಗದಲ್ಲಿ.
ಲೇ, ಯಾರ್ಲೇ ನೀನು? ಮದವೇರಿದ ಗಜನಂತ ಮನೆಗೆ ನುಗ್ಗಿ ಈ ಜಮೀನ್ದಾರರಿಗೆ ಏಕವಚನದಿಂದ ಮಾತನಾಡಿ ಬಾವು ದೂರಿನಂತೆ ಬಂದು ಈ ಸಾಹುಕಾರ ತೋಡಿದ ಬಾವಿಗೆ ಬಿದ್ದನೆಂಬ ಅರಿವಿಲ್ಲದೆ ಮರುವಿನಂತೆ ಮಾತನಾಡುತ್ತಿದ್ದೀಯ.
ಲೇ ಜಯರಾಜ, ಸಪ್ತ ಸಾವಿರ ಅಲೆಗ ಎದೆ ಒಡ್ಡಿ ಈಜಿದಡ ಸೇರಬಲ್ಲ ಈ ಗಂಡೆದೆಯ ಗಂಡ ಕರ್ಣನಿಗೆ ನಿನ್ನ ಮೋಸದ ಬಾವಿಯ ಭಯ. ಏಯ್, ನನಗೆ ಸವಾಲು ಹಾಕಿ ಈ ಕಲಿಯುಗದಲ್ಲಿ ಬದುಕುತ್ತೇನೆಂಬ ಬಂಡಾಟದ ಬಯಕಲು ಬ್ಯಾಟ್ಬಿಡು. ಇಲ್ಲ ಅಂದ್ರೆ ನೀ ಕಟ್ಟಿದ ಸಾಮ್ರಾಜ್ಯವನ್ನು ಕೆಲವೇ ಕ್ಷಣಗಳಲ್ಲಿ ನೆಲಸಮ ಮಾಡಿ ನಿನಗೆ ಅಂತ್ಯ ಆಡಲು ಹುಟ್ಟಿ ಬಂದಿದ್ದಾನೆ ಈ ಸಿಡಿದೆದ್ದ ಸರದಾರ.
ಸಿಡಿದೆದ್ದ ಸರ್ದಾರ. ಏ ಬಚ್ಚೆ, ನಿನ್ನ ಮನಸ್ಸಿಚ್ಛೆಯಂತೆ ಸ್ವತಂತ್ರ ಸಂಗ್ರಾಮದಲ್ಲಿ ಸಿಡಿದೆದ್ದ ಸರ್ದಾರು ಯಾರು ಬದುಕುಳಿದಿಲ್ಲ. ಬದುಕುಳಿದಾಕ ನಮ್ಮಂತಾರು ಬಿಟ್ಟೇನೂ ಇಲ್ಲ. ಅಂತಂದ್ರಾಗ್ಲಿ ಯಾವ ಸೀಮೆ ಸರ್ದಾರ್ಲೇ ಈ ಕರ್ಮದ ಕಲಿಯುಗದಲ್ಲಿ?
ಸಿಡಿದೆದ್ದ ಸರ್ದಾರರು ನ್ಯಾಯಕ್ಕಾಗಿ ಹೋರಾಡಿ ಸ್ವತಂತ್ರ ಕೊಟ್ಟ ವೀರ ಮರಣಪ್ಪಿದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್ ಅಜರಾಮರಾಗಿ ಉಳಿದಿದ್ದಾರೆ ಈ ಜನರ ಮನಸ್ಸಿನಲ್ಲಿ. ಆದರೆ ನಿಮ್ಮಂತ ಮಲ್ಲಪ್ಪ ಶೆಟ್ಟಿ ಮೀರ ಸಾಧಕರು ಹುಟ್ಟಿಕೊಂಡು ನೆಮ್ಮದಿಯಿಂದ ಬಾಳಬೇಕಾದ ಭಾರತಾಂಬೆ ಮಕ್ಕಳನ್ನು ಜಾತಿಯ ವಿಷ ಬೀಜ ಬಿತ್ತಿ ಅನ್ಯಾಯ, ಅಧರ್ಮ, ಹೆಣ್ಣಿನ ಮೇಲೆ ಅತ್ಯಾಚಾರ ತುಂಬಿ ತುಳುಕುತ್ತಿದೆ ಈ ಜಗತ್ತಲ್ಲಿ. ಅಂದಾಗ ನಿಮ್ಮಂತ ರಕ್ತ ಬೀಜಾಸುರನು ಒಟ್ಟುಗೂಡಿಸಿ ಸುಟ್ಟು ಹಾಕಿದಾಗಲೇ ಈ ಭಾರತಾಂಬೆ ನೆಮ್ಮದಿಯಿಂದ ಬಾಳಲು ಸಾಧ್ಯ.
ಸುಟ್ಟು ಹಾಕ್ತೀಯಾ? ಸುಟ್ಟು ಹಾಕೋತೇನೆಂದು ಜಟ್ಟಿ ಕಟ್ಟಿ ಬಂದವರೆಲ್ಲ ಇಟ್ಟ ಹೆಸರಿಲ್ಲದಂತೆ ಸುಡುಗ ಚಟ್ಟ ಕಟ್ಟಿ ಸುಡಗಾಡಿಗೆ ಅಟ್ಟಿದ ಮರಣದೇವ ನಾನು. ಅಂದಾಗ ನನ್ನ ಮನೆಗೆ ಬಂದು ನನಗೆ ಸಡ್ಡು ಹೊಡೆದು ಮಾತನಾಡುತ್ತಿರುವೆಲ್ಲ, ನೀನ್ ಯಾವೂರು ಸರ್ದಾರ್ನೆಂದು ಮೊದಲ ಬಗಳಲೇ.
ತಡ್ಕೊಲೆ ತಮ್ಮ, ಒಮ್ಮೆಲೆ ಮಾಡೋ ಇಲ್ಲ ಮುಗಲೋ ಇಲ್ಲ, ಬಿರ್ಗಾಳ ಬೀಜ ಸೆಟ್ಲು ಹೊಡೆದಂಗ ಮಾತಾಡಕತ್ತೀಯಲ್ಲ. ನೀ ಮಾತಾಡೋ ಮಾತಿಂದ ಕುಡ್ದುದು ನಮ್ಮ ನಿಶೆ ಎಲ್ಲ ಇಳಿದು ಹೋತಲೇ ತಮ್ಮ.
ಜಯರಾಜ್, ಏನಂದೆ? ನಾನು ಯಾರ? ನೀನು ಅನುಭವಿಸಿರುವ ಸರ್ವ ಆಸ್ತಿಯ ಸರ್ದಾರ ನಾನು. ಇನ್ನು ನೀ ಕಟ್ಟುತ್ತಿರುವ ಫ್ಯಾಕ್ಟರಿ ಜಮೀನಿಗೆ ವಾರಸ್ದಾರ ನಾನು. ಏಯ್, ಈ ಭವ್ಯವಾದ ಬಂಗ್ಲೆಯ ಮಾಲೀಕ ನಾನು. ಒಟ್ಟಿನಲ್ಲಿ ಈ ಸರ್ವ ಆಸ್ತಿಯ ಸರ್ದಾರ ನಾನು. ಸಾಕ, ಇನ್ನು ಬೇಕಾ?
ಅಲ್ಲೋ ತಮ್ಮ, ಇಷ್ಟಕ್ಕ ನುಂಗ್ಲಿಕ್ಕಾಗೋದು ನಮಗ ನಮ್ಮ ಸಾವ್ಕಾರ್ಗ. ಇನ್ನು ನೀ ಏನಾದ್ರೂ ಮಾತಾಡಿದ್ರ ನನ್ನದು ನಮ್ಮ ಸಾವ್ಕಾರ್ದು ಹೆಣ್ಣ ನೋಡ್ಬೇಕಾಗತ್ ನೋಡಪ್ಪ ತಮ್ಮ, ಹುಷಾರ್.
ಏ ಕುಲಕರ್ಣಿ, ಇಂಥ ಗೊತ್ತು ಗುರಿ ಇಲ್ಲದ ಗೂಳಿ ನುಗ್ಗಿದ ಹಾಗೆ ನುಗ್ಗಿ ಸರ್ವ ಆಸ್ತಿಗೆ ಸರದಾರ್ನೆಂಬ ಬಾಯಿ ಮಾಡಿದ ಕ್ಷಣ ಬಿಟ್ಟು ಕೊಡಲಿಕ್ಕೆ ನಾನೇನು ದಾನ ಮಾಡಲಿಕ್ಕಿಟ್ಟಿದ್ದೇನೆಂದು ತಿಳಿದುಕೊಂಡಿಯಾ? ಇಂಥ ಬೆಡ್ಡ ಬೆದರಿಕೆಗೆ ಬೆಚ್ಚಿ ಬೀಳುವ ಬಚ್ಚ ನಾನಲ್ಲ.
ಲೇ ಹುಚ್ಚ, ನಿನ್ನಂತ ಸರ್ದಾರರು ರೊಚ್ಚಿಗೆದ್ದು ಬಂದಾಗ ಬಾಯಲ್ಲಿರುವ ಹಲ್ಲನ್ನು ಕಿತ್ತು ಸ್ವಚ್ಛಂದವಾಗಿ ಆಡುತ್ತಿರುವ ನಿನ್ನನ್ನು ನಮ್ಮ ಮನಸ್ಸಿಚ್ಛೆಯಂತೆ ಕುಣಿಸಬಲ್ಲ ಕರುಣಿಲ್ಲದ ಕಟುಕರು ನಾವು. ಅಂತದ್ರಲ್ಲಿ ನೀನ್ ಯಾರ್ಲೇ ನಮ್ಮ ಸಾವುಕಾರ ಆಸ್ತಿ ಕೇಳಲಿಕ್ಕೆ ನಿನಗೆ ಯಾವ ಹಕ್ಕಿದೆ?
ಹಕ್ಕು ಲೇ, ಹಕ್ಕು ತೆಗೆದುಕೊಳ್ಳಲಿಕ್ಕೆ ಬಂದ ನಿಮ್ಮ ಪಾಲಿನ ಮೆಕ್ಕಿನ ಹುಲಿದು. ಏ ಪೃಥ್ವಿರಾಜ, ಏ ಸೊಕ್ಕಿನಿಂದ ನೀ ಏನೆಂದೆ, ನೀ ಯಾರೆಂದು ಕೇಳ್ತೀಯಲ್ಲ, ಇವನು ನಿಮ್ಮ ಕಪಟ ಕಾರಸ್ಥನ ಉಪಟಳಕ್ಕೆ ಬಲಿಯಾದ ಈ ಊರ ಶ್ರೀಮಂತ ಜಮೀನ್ದಾರ್ ವಸಂತರಾವ್ ದೇಸಾಯಿ ಅವರ ಮಗ ಕರ್ಣ ದೇಸಾಯಿ. ಅಂದೇ ಇದೇ ಆಸ್ತಿಗಾಗಿ ನನ್ನ ತಂದೆ ತಾಯಿಯನ್ನು ಕೊಲೆ ಮಾಡಿ ನನ್ನನ್ನು ಪರದೇಶಿಯನ್ನಾಗಿ ಮಾಡಿ ಕಣ್ಣಾರೆ ಕಂಡು ತಪ್ಪಿಸಿಕೊಂಡು ಈಗ ಗಾಯಗೊಂಡ ಹುಲಿಯಂತೆ ಗರ್ಜಿಸಿ ನನ್ನ ಸರ್ವ ಆಸೆಯನ್ನು ಪಡೆದುಕೊಂಡು ಈ ಕರ್ಮ ತುಂಬಿದ ಮನೆಯಲ್ಲಿ ಧರ್ಮ ತುಂಬ ಹಾಗೆ ಮಾಡದೆ ಹೋದರೆ ಇವನು ಈ ಕಲಿಯುಗದಲ್ಲಿ ಕರ್ಣನಾಗಿ ಹುಟ್ಟಿದಕ್ಕೂ ಸಾರ್ಥಕ ಆಗುತ್ತೆ ನನ್ನ ಜನ್ಮ.
ಅಯ್ಯಯ್ಯೋ ಯಪ್ಪ, ಅಯ್ಯಯ್ಯೋ, ಕುಡ್ದ ಖುಷಿಯಿಂದ ಇರ್ಬೇಕನ್ನೋ ಟೈಮ್ನ್ಯಾಗ ಸಿಡದ ಬಡ್ದು ಸುಟ್ಟ ಕರಕಲಾದಂಗ ಆತು ನೋಡ್ರಿ ಅಪ್ಪ ನಮ್ಮ ಬಾಳಿ.
ಲೇ ಕರ್ಣ, ಕರ್ಣನೆಂದ ತಕ್ಷಣ ಆಸ್ತಿ ಬಿಟ್ಟು ಕೊಡುವನೆಂದುಕೊಂಡಿಯಾ? ಅಷ್ಟಕ್ಕೂ ನಿನ್ನ ತಂದೆ ತಾಯಿ ನನ್ನ ಹತ್ತಿರ ಸಾಲ ಮಾಡಿಕೊಂಡಿದ್ದರು. ಸಾಲ ತೀರಿಸಲಾಗದ ಅವಮಾನಕ್ಕೆ ಈಡಾಗಿ ಆತ್ಮಹತ್ಯೆ ಮಾಡಿಕೊಂಡಿದ್ದರು. ಕೊಟ್ಟಿದ್ದ ಸಾಲಕ್ಕೆ ಆಸ್ತಿ ತೆಗೆದುಕೊಳ್ಳಬೇಕು ತಾನೇ. ಸಾಲ ಕೊಟ್ಟವರು ನಾವು, ಸರ್ವಾಸ್ತಿಯನ್ನು ಪಡೆದುಕೊಂಡೆವು. ತಪ್ಪ?
ತಪ್ಪು.
ಲೇ ಜಯರಾಜ, ಒಟ್ಟಿಗೆ ಅನ್ನವಿಲ್ಲದೆ ಕಳ್ಳತನ ಮಾಡಿ ಬದುಕುತ್ತಿದ್ದ ನಿಮ್ಮನ್ನು ಅನ್ನ ನೀರು ಕೆಲಸ ಕೊಟ್ಟು ನನ್ನ ತಂದೆ ನಿಮ್ಮನ್ನು ಒಳ್ಳೆಯವರನ್ನಾಗಿ ಮಾಡಕ್ ಹೋದ್ರಲ್ಲ, ಅಂತ ದೇವರನ್ನ ಕೊಲೆ ಮಾಡಿದ ಕ್ರೂರ ಮೃಗಗಳ ನೀವು. ಅನ್ನ ಹಾಕಿದ ಮನೆಗೆ ಕಣ್ಣ ಹಾಕಿದ ಕದೀಮರು ನೀವು. ನಿಮ್ಮಂತ ಮನುಷ್ಯ ದ್ರೋಹಿಗಳು ಇರುವುದರಿಂದಲೇ ಈ ಸಮಾಜ ಹದಗೆಟ್ಟು ಹಾಳಾಗಿ ಹೋಗಿದೆ.
ಸಮಾಜ ಲೇ ಕರ್ಣ, ಈ ಕಲಿಯುಗದಲ್ಲಿ ನಿಷ್ಠಾವಂತನಾಗಿ ದುಡಿದು ಸರ್ಕಾರಕ್ಕೆ 1000 ಕೋಟಿ ಲಾಭ ಮಾಡಿಕೊಟ್ಟ DK ರವಿಯನ್ನು ನೇಣಿಗೆ ಹಾಕ್ಲಿಕ್ಕೆ ಹಚ್ಚಿದ್ದು ಇದೇ ಹಲ್ಕಟ್ ಸಮಾಜ. ಕರ್ತವ್ಯವೇ ನನ್ನ ದೇವರೆಂದು ನಂಬಿ ಕಾನೂನಿನ ಕೆಲಸ ಮಾಡುತ್ತಿದ್ದ ಕಳಕಪ್ಪ ಬಂಡಿಯವರ ಎದೆ ಗುಂಡಿಗೆಗೆ ಗುಂಡಿಕ್ಕಿ ಬಲಿ ತೆಗೆದುಕೊಂಡ ಬಂಡ ಸಮಾಜವಿದು. ಅಷ್ಟೇ ಯಾಕೆ ನೀನು ಹೇಳ್ತಾ ಇದ್ದೀಯಲ್ಲ ಸಮಾಜ ಸಮಾಜ ಅಂತ, ಅದೇ ಸಮಾಜಕ್ಕಾಗಿ ತನ್ನ ಜೀವನವನ್ನೇ ಮುಡುಪಾಗಿಟ್ಟ ಅಣ್ಣ ಹಜರೆಯನ್ನ ಮೂಲೆ ಗುಂಪ ಮಾಡಿದ ತಾಯಿಗಂಡರು ಸಮಾಜ. ಲೇ ಕರ್ಣ, ಈ ಸಮಾಜದಲ್ಲಿ ಜನ ಹೇಗಿರ್ತಾರೆ ಗೊತ್ತಾ? ಎದ್ದವ್ರನ್ನ ಬಲ ಬಡಿತಾರೆ, ಬಿದ್ದವ್ರನ್ನ ಕಾಲ ಬಿಡ್ತಾರೆ. ಇದೇ ಈ ಹೊಲಸು ಕಲಿಯುಗದ ಸಮಾಜ.
ಲೇ ಪೃಥ್ವಿರಾಜ, ನ್ಯಾಯಕ್ಕಾಗಿ ಸಮಾಜಕ್ಕಾಗಿ ಸಿಡಿದೆದ್ದಾಗ ಇವರನ್ನು ಬಲಿಪಶು ಮಾಡಿದ್ದು ನಿನ್ನಂತ ಭ್ರಷ್ಟರೆಂಬುದು ಮಾತ್ರ ಮರಿಬೇಡ. ಅಷ್ಟೇ ಯಾಕಲೇ, ನನ್ನ ತಂದೆ ತಾಯಿಯ ಸರ್ವ ಆಸ್ತಿಯನ್ನು ಲಪ್ಟಾಯಿಸಿ ಅಟ್ಟಹಾಸದಿಂದ ಮೆರುತ್ತಿರುವ ನಿಮ್ಮನ್ನು ನಾ ಏನೆಂದು ಕರೆಯಲಿ? ಲಜ್ಜೆಗೆಟ್ಟ ಹೊಲಸು ಇತ್ತು ಇನ್ನು ಕರಿ ಹಂದಿಗಳನ್ನ ಕರೆಯಲಿ?
ಏ ಕರ್ಣ, ಮೈಯಲ್ಲಿರುವ ಮಾಂಸದ ಕಂಡುಗಳು ಗಟ್ಟಿಯಾಗಿದೆ ಒಂದು ದಡ್ಡತನದಿಂದ ದೊಡ್ಡ ಮಾತುಗಳು ನಾಡು ಬಂದರೆ ಸಿಟ್ಟಿಗೆದ್ದ ಈ ಸಾಹುಕಾರನ ಬಂದೂಕಿನಿಂದ ಸುಟ್ಟು ಹಾಕಿ ಬಿಡುವೆ. ಎಚ್ಚರ.
ಎಚ್ಚರ ಲೇ ಜಯರಾಜ, ನಿನ್ನಂತೆ ಬಂದೂಕಿನ ಭಯ ತೋರಿಸಿದ ಬ್ರಿಟಿಷರೆಲ್ಲ ರಾತ್ರೋರಾತ್ರಿ ನಾಪತ್ತೆಯಾದ ಕೆಂಪು ಮೋತಿಗಳ ಕತೆ ಕೇರ್ಬೇಕಲ್ವಾ? ಏಯ್, ಇದು ನಿಮ್ಮಂತರ ಎದೆ ಗುಂಡಿಗೆಯನ್ನು ನಡೆಸುವ ಗಂಡು ಹುಲಿ. ಈ ಕಲಿಯುಗದ ಕರ್ಣನೆಂಬುದು ಮಾತ್ರ ಮರಿಬೇಡ.
ಅಣ್ಣ, ಯಾರೋ ಹಾದಿ ಬೀದಿಲಿ ಹೋಗೋರೆಲ್ಲ ಮನೆಗ್ ಬಂದು ನಮ್ಮ ಮನೆಗ್ ಬಂದು ನಿನ್ನೆದುರಿಗೆ ಬಾಯಿಗೆ ಬಂದಂತೆ ಮಾತನಾಡ್ತಾ ಇದ್ದಾರಲ್ಲ, ಇವನನ್ನ ನಮ್ಮ ಮನೆ ಆಳುಗಂಡ ಇಂಚಿಂಚಾಗಿ ಕತ್ತರಿಸಿ ನಾಯಿ ನರಿಗಳಿಗೆ ಹಂಚಿಬಿಡಣ್ಣ. ಅಂದಾಗ ಇನ್ನೊಮ್ಮೆ ಯಾರು ನಮ್ಮ ಮನೆಗೆ ಬಂದು ಏನು ಮಾತಾಡೋದಿಲ್ಲ.
ಏ ಮುಚ್ಚು ಬಾಯ್ ಹುಚ್ಚೇನೆ, ಏನೆಂದೆ ಇಂಚು ಇಂಚಾಗಿ ಕತ್ತರಿಸ್ತೀಯ? ಏ, ಇಂಚು ಇಂಚಾಗಿ ಕತ್ತರಿಸ್ಲಿಕ್ಕೆ ನಾನೇನು ಹರಕಿಗೆ ಬಿಟ್ಟ ಕುರಿಮರಿಯಲ್ಲ. ಏಯ್, ನಿನ್ನನ್ನಂತ ಮೃಗಗಳು, ನಿನ್ನಂತ ಗುಳ್ಳೆ ನರಿಗಳನ್ನು ಮೆಟ್ಟಿ ನಿಲ್ಲುವ ಗಂಡೋಳಿ ಅಂದಾಗ ನಿನ್ನಂತ ಕತ್ತೆಗೇನು ಗೊತ್ತು ಕಸ್ತೂರಿಯ ವಾಸನೆ.
ಅಗ್ಗೋ ಇವನು ಅವನ ಉರಿಯುವ ಬೆಂಕಿಯಾಗ ತುಪ್ಪ ಸುರಿದಂಗ ಆತ ನೋಡ್ರಿ ನಮ್ಮ ಬಾಳ್ಯವ. ಯವ್ವ ಶಿರವ ಬಾರವ ಇಲ್ಲಿ, ನಿನಗೆ ಯಾಕೆ ಬೇಕವಾ ಗಂಡಸರು ವಿಚಾರ? ಸುಮ್ಕ ಎದ್ದು ಬಿಡುವ ಸಣ್ಣಕ್ಯಾಗ. ಈಗ ನಮಗೂ ನಮ್ಮ ಸಾವ್ಕಾರ್ಗೂ ಬುಡಕ ಬೆಂಕಿ ಬಿದ್ದ ಜಳ ತಡ್ಕೊಳಕ್ ಆಗವಲ್ದ. ನೀ ಅದ್ರಾಗ ಮತ್ತಷ್ಟ ಸೀಮೆ ಎಣ್ಣೆ ಸುರಿದ ಸುಟ್ಕೊಂಡು ಹೋಗ್ರಂತ ಹೇಳಾಕ ಬಂದೇನ ನಮ್ಮವ್ವ. ಸೋಮ ಕುಂದ್ರ ನಮ್ಮವ್ವ, ಸೋಮ ಕುಂದ್ರ.
ಲೇ ಕರ್ಣ, ಸರ್ವಾಸ್ತಿ ನನ್ನದೇ ಎಂದು ಬಾಯಿ ಬಡಿದುಕೊಳ್ತೀವಿಲ್ಲ, ಸರ್ವಾಸ್ತಿ ನಿನ್ನದೇ ಅನ್ನೋದಕ್ಕೆ ಬೇಕಾದ ಒಂದಾದ ಕಾಗದ ಪತ್ರ ಇದೇ ನಿನ್ನ ಹತ್ತಿರ. ಅದನ್ನು ಬಿಟ್ಟು ಬಾಯಿ ಬಡಿದುಕೊಂಡ್ರೆ ಜನ ಸೇರುವ್ರೆ ಹೊರತು ಜಾಗ ಜಾಗ ಸಿಗುದಿಲ್ಲ. Be careful.
ಏ ಪೃಥ್ವಿರಾಜ, ಏನೆಂದೆ? ಕಾಗದ ಪತ್ರ ಬೇಕಾ ನಿನಗೆ? ಕಾಗದ ಪತ್ರ? ಹಿಂದೆ ನನ್ನ ತಂದೆ ನಿಮ್ಮ ಮೋಸದ ಆಟವನ್ನು ಅರಿತು ಸಾವಿರಕ್ಕಿಂತ ಮುಂಚೆನೆ ಎಲ್ಲ ಆಸ್ತಿ ಅಲ್ಲ ವೆಲ್ ಬರೆದಿಟ್ಟದಂತೆ, ಅದು ನಿಮ್ಗೆ ಗೊತ್ತಾ? ನನ್ನ ತಂದೆಯನ್ನು ಕೊಂದ ಅವಸರದಲ್ಲಿ ಹೆಬ್ಬಟ್ಟಿನ ಸಹಿ ತೆಗೆದುಕೊಂಡು ಖರೀದಿ ಮಾಡಲಿಕ್ಕೆ ಹೋಗಿದ್ರಲ್ಲ, ಖರೀದಿ ಆಗದೆ ಯಾ ಸರ್ವ ಆಸ್ತಿ ಅಲ್ಲ ಈ ಕರ್ಣ ದೇಸಾಯಿನ ಹೆಸರಲ್ಲಿದೆ ಎಂಬುವ ಗಡಗಡ ನಡುಗುವ ನಿನ್ನ ಎದೆ ಗುಂಡಿಗೆಯನ್ನು ಕಿವಿಗೊಟ್ಟು ಹೇಳುತ್ತೆ ಕರ್ಣ ದೇಸಾಯಿ ಅಂತ.
ಏ ಕರ್ಣ, ಸರ್ವ ಆಸ್ತಿಗೆ ಸರದಾರನೆಂಬ ಬಾಯಿ ಮಾಡಿದ ಕ್ಷಣ ಬಿಟ್ಟು ಕೊಡಲಿಕ್ಕೆ ನಾನೇನು ದಾನ ಧರ್ಮಕ್ಕೆ ಇಟ್ಟಿಲ್ಲ. ಲೇ ಕರ್ಣ, ನಿನ್ನ ತಂದೆ ಬರೆದಿಟ್ಟ ವಿಲ್ಲ ತೆಗೆದುಕೊಂಡು ಬಾ, ಅಂದೇ ಕೊಡುವೆ ನಿನ್ನ ಸರ್ವ ಆಸ್ತಿನ.
ಹೌದಣ್ಣ, ಯಾರೋ ಹಾದಿ ಬೀದಿಲಿ ಹೋಗೋರೆಲ್ಲ ಬಂದು ಇದು ನನ್ನ ಆಸ್ತಿ ಬಿಟ್ಟು ಕೊಡು ಅಂದ ತಕ್ಷಣ ಬಿಟ್ಟು ಕೊಡೋದಕ್ಕೆ ಇದೇನು ಧರ್ಮ ಛತ್ರವಲ್ಲ. ಸಂಬಂಧಪಟ್ಟ ದಾಖಲಾತಿನ ತರೋದಕ್ಕೆ ಹೇಳಣ್ಣ. ಸುಮ್ನೆ ಯಾಕೆ ತಲೆ ಕೆಡಿಸ್ಕೋತೀಯ ನೀನು?
ಗರ್ವ ತುಂಬಿದೆ ಎಣ್ಣೆ. ಈ ಧರ್ಮದ ಗಂಡಿನ ಆಸ್ತಿ ತಿಂದು ತೆಗೆದ ಕೊಬ್ಬಿದ ಕೋಲುಗಳು ನೀವು. ಇನ್ನು ಕೆಲವೇ ದಿನಗಳಲ್ಲಿ ನಿಮ್ಮನ್ನು ಕಳೆದು ದ್ಯಾಮೌನ ಜಾತ್ರೆ ಮಾಡುವ ಕಾಲ ದೂರಿಲ್ಲ. ಅಲ್ಲಿವರೆಗೂ ಆರುವ ದೀಪ ಪ್ರಜ್ವಲವಾಗಿ ಉರಿದಂತೆ ನಿಮ್ಮ ಸಾವಿನ ಸಮಯ ಸಮೀಪಿಸುತ್ತಿದೆ.
ಆರುವ ದೀಪ ಲೇ ಕರ್ಣ, ಆರು ದೀಪ ನಮ್ಮದು ಅಲ್ಲ ನಿನ್ನದು ಅಂತ ಆಮೇಲೆ ಗೊತ್ತಾಗುತ್ತದೆ. ಮೊದಲು ನಮ್ಮ ಸಾಹುಕಾರ ಹೇಳಿದ ಹಾಗೆ ಆ ಪತ್ರವನ್ನು ತೆಗೆದುಕೊಂಡು ಬಾ, ಆಮೇಲೆ ಗೊತ್ತಾಗುತ್ತದೆ ನೀನು ನಿಮ್ಮ ಅಪ್ಪನ ಮಗ ಅಂತ.
ಪೃಥ್ವಿರಾಜ, ನನ್ನ ತಂದೆ ಆಸ್ತಿ ನಿಜವೇ ಆಗಿದ್ದರೆ, ಈ ಕಲಿಯುಗದಲ್ಲಿ ಧರ್ಮ ಅನ್ನೋದು ಇದ್ದಿದ್ದೇ ಆಗಿದ್ರೆ, ಈ ಭೂಮಿ ತಾಯಿ ಮೇಲೆ ಆಣಿ ಮಾಡಿ ಹೇಳ್ತೀನಿ, ಆ ಪತ್ರ ಎಲ್ಲೇ ಇರಲಿ ಸಿಕ್ಕೇ ಸಿಗುತ್ತದೆ. ಈ ಕರ್ಣ ಕೊಟ್ಟ ಮಾತು, ಇಟ್ಟ ಹೆಜ್ಜೆ, ತೊಟ್ಟ ಬಾಣ ಯಾವತ್ತೂ ಮಿಸ್ ಆಗಲ್ಲ. That is ಕಲಿಯುಗದ ಕರ್ಣ.
ಸಾವುಕಾರ, ಈ ನನ್ನ ಮಗ ಸುಂಟ್ರಗಾಳಿ ಬಂದಂಗ ಬಂದ ಬೀಸ ಎಲ್ಲ ಅಲ್ಲೋಲ ಕಲ್ಲೋಲ ಮಾಡಿದ್ ನೋಡ್ರಿ. ಅದ್ರಾಗ ಇವ್ ಹೋಗೋ ಸ್ಪೀಡ್ ನೋಡಿದ್ರ ಆ ಪತ್ರ ತಂದ ತರ್ತಾನಂತ ಕಾಣತ್ರಿ.
ಹೌದಣ್ಣ, ನೀನೇನ್ ಮಾಡ್ತೀಯೋ ನನಗೆ ಗೊತ್ತಿಲ್ಲ. ಆಸ್ತಿಯನ್ನ ಬಿಟ್ಟು ಕೊಡೋದಕ್ಕಿಂತ ಮುಂಚಿತವಾಗಿ ಅವನು ಶಿವನ ಪಾದ ಸೇರೋದೇ ಒಳ್ಳೇದು.
ಬಿಟ್ಟು ಕೊಡುವುದು ಅದು ಈ ಜನ್ಮದಲ್ಲೇ ಸಾಧ್ಯವಿಲ್ಲ. ಯಾಕಂದ್ರ ಆ ಪತ್ರ ಸಿಗುವುದು, ಈ ಕರ್ಣನ ಹೆಣ ಬೀಳುವುದು ಎರಡೂ ಒಂದ. ಯಾಕಂದ್ರೆ ಆ ಪತ್ರ ಅವರಪ್ಪ ಸತ್ತ ಮರುಕ್ಷಣವೇ ಅವರ ಮನೆಗೆ ಬೆಂಕಿ ಬಿದ್ದು ಸುಟ್ಟು ಹೋಗಿದೆ. ಅಂದಾಗ ಆ ಕರ್ಣ ಪತ್ರ ತರುವುದೇ ಅಲ್ಲಿ, ಬರುವುದೇ ಅಲ್ಲಿ?
ಸಾವ್ಕಾರ, ಸುಟ್ಟು ಹೋಗೈತಂತ ಕೈ ಕಟ್ಕೊಂಡು ಕುಂತರ ಸಾಕಂಗಿಲ್ರಿ. ದಿಟ್ಟತನದಿಂದ ಹೆಜ್ಜೆ ಇಟ್ಟ ನಮಗ ಪೆಟ್ಟು ಕೊಟ್ಟರು ಕೊಡ್ಬೋದ್ರಿ. ಅದಕ್ಕಿಂತ ಮೊದಲ ತಹಸೀಲ್ದಾರ್ಗೆ ಭೇಟಿಯಾಗ ಲಂಚ ಲಂಚ ಕೊಟ್ಟ ನಮ್ಮ ಹೆಸರಲ್ಲೇ ಮಾಡಿಸ್ಕೊಂಡ್ ಬಂದ್ಬಿಡು ನಡ್ರಿ.